Breaking news.
ಧಾರವಾಡದ ಯಲಾಟ ಅಕಾಡೆಮಿ ಪ್ರಶಸ್ತಿ ಪ್ರದಾನ ಸಮಾರಂಭ. ನಮ್ಮ ಪರಂಪರೆ, ಕಲೆ, ಸಂಸ್ಕೃತಿ ಮರೆತರೆ ನಮ್ಮತನ ಮರೆತಂತೆ. ಕಲೆ ಉಳಿಸಲು ಯುವಕರು ಆಸಕ್ತಿ ವಹಿಸಲಿ ಎಂದು ಸಚಿವ ಜಗದೀಶ್ ಶೆಟ್ಟರ್ ಅವರು ಹೇಳಿದರು.
ಧಾರವಾಡದ ಭಾರತದ ಕಲೆ, ಸಾಹಿತ್ಯ, ಸಂಗೀತ ಪರಂಪರೆಯು ಶ್ರೀಮಂತವಾಗಿದ್ದು, ನಾವು ನಮ್ಮ ಜಾನಪದ ಕಲೆ ಸಂಸ್ಕೃತಿಗಳನ್ನು ಮರೆತರೆ ನಮ್ಮತನವನ್ನು ಮರೆತಂತೆಯಾಗುತ್ತದೆ. ಸಾಂಸ್ಕೃತಿಕ ಪರಂಪರೆಯನ್ನು ಮುಂದುವರಿಸಲು ಯುವಕರು ಆಸಕ್ತಿ ವಹಿಸಿ ಪಾಲ್ಗೊಳ್ಳಬೇಕೆಂದು ಬೃಹತ್ ಮಾಧ್ಯಮ ಕೈಗಾರಿಕಾ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಜಗದೀಶ್ ಶೆಟ್ಟರ್ ಹೇಳಿದರು.
ಪ್ರಾಚೀನವಾಗಿರ್ತಕ್ಕಂಥದ್ದು. ಅದರಲ್ಲೇ ಇವತ್ತು ವಿಶೇಷವಾಗಿ ಒಂದು ಡಾಕ್ಟರ್ ಶ್ರೀಶೈಲ್ ಹುದ್ದಾರ್ ಹಾಗೂ ಶ್ರೀ ಎಂ ಎಸ್ ಬಾಳ್ವಾರ್ ಸರ್ ಅವರಿಗೆ ಒಂದು ಪ್ರಶಸ್ತಿಯನ್ನ ಎರಡ್ ಸಾವಿರದ ಹತ್ತೊಂಬತ್ತು ಮಾಡಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಶ್ರೀ ಹುದ್ದಾರ್ ಸರ್ ಅವರಿಗೆ ಒಂದು ಗೌರವ ಸನ್ಮಾನ.
ಕೆಲಸ ಮಾಡ್ತಿದ್ವು ನಾವು ಸಣ್ಣ ಹುಡುಗರಿದ್ದಾಗ. ಅವಾಗ ಭಾಳ ದೊಡ್ಡ ಪ್ರಮಾಣದಲ್ಲಿ ನಾಟಕಗಳು, ಕಂಪನಿಗಳು ಬರ್ತಿದ್ವು. ಮತ್ತೊಂದು ಬಂದ ಮೇಲೆ ಅದರಲ್ಲಿ ಮೊಬೈಲ್ ಬಂದ ಮೇಲೆ ಅಂತೂ ಮುಗಿದು ಹೋಯಿತು. ಎಲ್ಲವೂ ಮೊಬೈಲ್ದಲ್ಲಿ ಆಗ್ತಾ ಇದೆ ಕೆಲಸ. ಈಗ ಸಿನಿಮಾ ಮಂದಿರಕ್ಕೂ ಹೋಗೋದು ಬಿಟ್ಟದ, ಯಾವ ನಾಟಕ ಕಂಪನಿಗೆ ಹೋಗೋದು ಬಿಟ್ಟದ, ಎಲ್ಲವೂ ಮೊಬೈಲ್ನಲ್ಲೇ ನೋಡುವಂಥದ್ದು. ಮುಖಾಂತರ ನಮ್ಮ ನಾಡಿನ ಪ್ರಾಚೀನ ಪರಂಪರೆ, ಇಲ್ಲಿಯ ಕಲೆ ಮತ್ತು ಇನ್ನಿತರ ಹಿಂದಿನ ಎಲ್ಲ ರೀತಿಯಾದಂಥ ಒಂದು ಜಾನಪದ ಇರ್ಬೋದು, ಅವೆಲ್ಲವೂ ಉಳಿಸುವಂಥದ್ದು, ಅವನು ಬೆಳೆಸುವಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಾನು ಹೇಳುವಂಥದ್ದು, ಸರ್ಕಾರಗಳು ತಮ್ಮ ಕೆಲಸ ಮಾಡ್ತಾವೆ, ಆದರೆ ನಮ್ಮ ಪಾತ್ರನೂ ಭಾಳ. ಎಲ್ಲಿ ಜನಮಾನಸದಲ್ಲಿ ಇವೆಲ್ಲ ಕಲೆ, ಜಾನಪದ ಮತ್ತು ಬಯಲಾಟ, ಸಣ್ಣಾಟ, ಇವೇನಾದ್ರು ಗೊಂಬೆ ಆಟ, ಇವೆಲ್ಲ ನಾವು ಮರೀಲಿಕ್ಕೆ ಹೋಗಬಾರ್ದು. ಆ ಕಲಾವಿದರನ್ನು ನಾವು ಮರೀಲಿಕ್ಕೆ ಹೋಗಬಾರ್ದು.
ಅವರು ಇಂದು ಸಂಜೆ ವಿದ್ಯಾವರ್ಧಕ ಸಂಘದ ಪಾಟೀಲ್ ಪುಟ್ಟಪ್ಪ ಸಭಾಭವನದಲ್ಲಿ ಕರ್ನಾಟಕ ಬಯಲಾಟ ಅಕಾಡೆಮಿ ಬಾಗಲಕೋಟೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದೊಂದಿಗೆ ನಡೆದ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನ ರಾಜ್ಯ ಮಟ್ಟದ ಅಕಾಡೆಮಿ ಗೌರವ ಪ್ರಶಸ್ತಿ ಹಾಗೂ ಪುಸ್ತಕ ಬಹುಮಾನ ಪ್ರಶಸ್ತಿಯನ್ನು ಪ್ರದಾನ ಮಾಡಿ ಮಾತನಾಡಿದರು.
Kalpavriksha Arogyadhama health care centre. ನಮ್ಮಲ್ಲಿ ಬುದ್ಧಿಮಾಂದ್ಯತೆ, ಆಲ್ಝೈಮರ್ಸ್, ಪಾರ್ಕಿನ್ಸನ್ಸ್, ಮಾನಸಿಕ ಮತ್ತು ದೈಹಿಕ ಪುನರ್ವಸತಿ, ಪಾರ್ಶ್ವವಾಯು ಮುಂತಾದ ಸಮಸ್ಯೆಗಳಿಗೆ ವಾರದ ಎಲ್ಲಾ ದಿನಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ. ಸುಂದರವಾದ ಪರಿಸರದಲ್ಲಿರುವ ನಮ್ಮ ಆರೋಗ್ಯ ಧಾಮವು ಸ್ವಚ್ಛ ಮತ್ತು ಉತ್ತಮವಾದ ಕೊಠಡಿಗಳನ್ನು ಹೊಂದಿದ್ದು ಶುಚಿಯಾದ ಊಟ, ವಸತಿಯ ವ್ಯವಸ್ಥೆ ಇದೆ. ನಿಮ್ಮೆಲ್ಲ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಉತ್ತಮ ಪರಿಹಾರ. Kalpavriksha Arogyadhama health care centre, Kengeri, Mysuru road ಮತ್ತು ring road, Banaswadi. Mobile number nine four eight three three four two six nine five, nine six three two nine eight three six nine five, nine four four eight two four four six nine five. Another number nine four eight two three zero two six nine five.